ನಮಸ್ಕಾರ ಫ್ರೆಂಡ್ಸ್, ಇವತ್ತು ರಾಯರ ಕೆಲವು ವಿಷಯಗಳನ್ನು ರಾಯರ ಭಕ್ತರು ತಿಳ್ಕೊಳ್ಳೇಬೇಕು ಅಂತ ಅನ್ನೋದನ್ನ ತಿಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ರಾಯರು ಸಾವಿರದ ಐನೂರ ತೊಂಬತ್ತೈದರಲ್ಲಿ ಈಗಿನ ತಮಿಳುನಾಡಿನ ಭುವನಗಿರಿ ಎಂಬಲ್ಲಿ ತಿಮ್ಮಣ್ಣ ಭಟ್ಟ ಮತ್ತು ಗೋಪಿಕಾಂಬೆ ಎಂಬುವರ ಮಗನಾಗಿ ಜನಿಸ್ತಾರೆ. ಇವರು ಮೂಲತಃ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದಂಥವರು. ಇವರ ಬಾಲ್ಯದ ಹೆಸರು ವೆಂಕಟನಾಥ ಎಂಬುದಾಗಿರುತ್ತದೆ. ಶ್ರೀ ಗುರು ರಾಘವೇಂದ್ರಾಯ ನಮಃ ಎಂಬುದು ಇವರ ಶ್ಲೋಕವಾಗಿರ್ತದೆ. ಈ ಮಂತ್ರವನ್ನು ಜಪಿಸಿದ್ರೆ ಎಲ್ಲ ಸಂಕಷ್ಟಗಳು ಸಹ ದೂರವಾಗ್ತದೆ ಅಂತ ಜನರು ಭಾವಿಸ್ತಾರೆ. ಗುರು ಸುಧೀಂದ್ರ ತೀರ್ಥರು ರಾಘವೇಂದ್ರ ಸ್ವಾಮಿಗಳನ್ನು ತಮ್ಮ ಉತ್ತರಾಧಿಕಾರಿಯನ್ನಾಗಿ ಆಯ್ಕೆ ಮಾಡಿಕೊಳ್ತಾರೆ. ಸಾವಿರದ ಆರುನೂರ ಇಪ್ಪತ್ತೊಂದರಲ್ಲಿ ಅವರಿಗೆ ಸನ್ಯಾಸ ದೀಕ್ಷೆಯನ್ನು ಸಹ ಕೊಡಲಾಗುತ್ತದೆ. ಅಂದಿನಿಂದ ವೆಂಕಟನಾಥ ರಾಘವೇಂದ್ರ ತೀರ್ಥರಾಗಿ ಬದಲಾಗ್ತಾರೆ. ರಾಯರು ಮಂತ್ರಾಲಯದಲ್ಲಿ ಪೀಠಾಧಿಪತಿಗಳಾಗಿ ಧರ್ಮ ಪ್ರಚಾರವನ್ನು ಸಹ ಮಾಡ್ತಾರೆ. ಸಾವಿರದ ಆರುನೂರ ಎಪ್ಪತ್ತೊಂದರಲ್ಲಿ ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯದಲ್ಲಿ ತಮ್ಮ ಪವಿತ್ರ ಜೀವ ಸಮಾಧಿಯನ್ನು ನಿರ್ಮಿಸಿಕೊಂಡು ಅದರ ಪ್ರವೇಶವನ್ನು ಸಹ ಕೈಗೊಳ್ತಾರೆ. ಇನ್ನು ಆರಾಧನೆ, ರಾಘವೇಂದ್ರ ಸ್ವಾಮಿಗಳು ಬೃಂದಾವನ ಪ್ರವೇಶ ಮಾಡಿದ ದಿನವನ್ನು ಆರಾಧನೆ ಎಂದು ಕರೆಯುತ್ತಾರೆ. ರಾಘವೇಂದ್ರ ಸ್ವಾಮಿಗಳು ಈ ಬೃಂದಾವನದಲ್ಲಿ ಇನ್ನೂ ಜೀವಂತವಾಗಿದ್ದು ಜನರ ಕಷ್ಟ ಸುಖಗಳನ್ನು ಹೋಗಲಾಡಿಸ್ತಿದ್ದಾರೆ ಎಂಬುದು ಎಲ್ಲ ಭಕ್ತರ ನಂಬಿಕೆಯಾಗಿದೆ.